Hello everyone, welcome to my channel Informative Vlogs Kannada. Welcome back. ಇವತ್ತಿನ ವಿಡಿಯೋಲಿ ನಾವು ಒಂದು post office scheme ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಅಂದರೆ PPF ಅನ್ನೋ ಒಂದು ಸ್ಕೀಮ್ ಬಗ್ಗೆ ನೀವು ಆಲ್ಮೋಸ್ಟ್ ಕೇಳೇ ಇರ್ತೀರಾ ಅಂದ್ಕೊಂಡಿದ್ದೀನಿ. ಅಂದರೆ ಕನ್ನಡದಲ್ಲಿ ಸಾರ್ವಜನಿಕ ಭವಿಷ್ಯ ನಿಧಿ ಅಂತ ಹೇಳ್ತಾರೆ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಇದೊಂದು ಹೂಡಿಕೆ ಮಾರ್ಗ ಅಷ್ಟೇ. ಅಂದರೆ ನಮ್ಮ ಅಮೌಂಟ್ನ ಒಳ್ಳೆ ರಿಟರ್ನ್ಸಲ್ಲಿ, ಒಳ್ಳೆ ಇಂಟ್ರೆಸ್ಟ್ ರೇಟಲ್ಲಿ ಆ್ಯಂಡ್ ನಂಬಿಕೆ ಇರೋ ಕಡೆ ಒಂದು ಹೂಡಿಕೆ ಮಾಡಿದಾಗ ನಮಗೆ ರಿಟರ್ನ್ಸ್ ಬರುತ್ತಲ್ಲ, ಸೊ ಆ ರೀತಿ ಒಂದು ಪೋಸ್ಟ್ ಆಫೀಸಲ್ಲಿರೋ ಸ್ಕೀಮು. ಪೋಸ್ಟ್ ಆಫೀಸಲ್ಲಿ ಆ್ಯಂಡ್ ಏನು ಕೆಲವು ಬ್ಯಾಂಕ್ಸಲ್ಲಿ ಇದನ್ನು ನಾವು ಅಕೌಂಟ್ ಓಪನ್ ಮಾಡಲಿಕ್ಕೆ ಅವಕಾಶಗಳಿದೆ PPF ಅನ್ನೋ ಇದನ್ನು. ಇದು ಯಾವ ರೀತಿ ಏನು ಆ್ಯಂಡ್ ಇದರಿಂದ ಬೆನಿಫಿಟ್ಸ್ ಏನಾಗುತ್ತೆ, ಅನುಕೂಲತೆಗಳೇನು, ಅನಾನುಕೂಲತೆಗಳೇನು, ಇದೆಲ್ಲದನ್ನು ಕೂಲಂಕುಷವಾಗಿ ನಾನು ಈ ವಿಡಿಯೋಲಿ ತಿಳಿಸ್ತೀನಿ ನಿಮಗೆ. ಇದಕ್ಕೂ ಮುಂಚೆ ಇನ್ಫಾರ್ಮೇಟಿವ್ ವ್ಲಾಗ್ಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಥರ ಮೋರ್ ಇನ್ಫಾರ್ಮೇಷನ್ಸ್ ನಿಮಗೆ ಸಿಗ್ತಿರುತ್ತೆ. ಮೇಯ್ನ್ ಥಿಂಗ್, ನಾವು ಈ PPF ಅಲ್ಲಿ ನಾವು ಹೂಡಿಕೆ ಮಾಡೋದ್ರಿಂದ ಏನು ಪ್ರಯೋಜನ ಅಂದರೆ, ನಮ್ಮ ಬಂಡವಾಳಕ್ಕೆ ಸುರಕ್ಷತೆ ಅನ್ನೋದಿರುತ್ತೆ. ಅಂದರೆ ಇದಕ್ಕೆ ಗ್ಯಾರಂಟಿ ಅನ್ನೋದೇನೆಂದರೆ ಭಾರತ ಸರ್ಕಾರನೇ. ಈಗ ಯಾರಾದರೂ ಅಂದರೆ ಶ್ಯೂರಿಟಿ ಅನ್ನೋ ರೀತಿ ಒಂದು ಪದ ಬಳಕೆ ನೀವು ನೋಡೇ ಇರ್ತೀರಾ. ಸೊ ಆ ರೀತಿ ನಮ್ಮ ಇದಕ್ಕೆ ಶ್ಯೂರಿಟಿ ಏನಂದರೆ ಭಾರತ ಸರ್ಕಾರನೇ. ಇದಕ್ಕಿಂತ ದೊಡ್ಡ ಒಂದು ಶ್ಯೂರಿಟಿ ಅನ್ನೋದು ನಮ್ಗೆ ಅವಶ್ಯಕತೆ ಇಲ್ಲ. ಸೊ ಅದೊಂದು ಅಡ್ವಾಂಟೇಜ್ ಇದರಲ್ಲಿ. ಆ್ಯಂಡ್ ಇನ್ನೊಂದು, ನಮಗೆ ಒಳ್ಳೆ ಬಡ್ಡಿ ದರದಲ್ಲಿ ನಮಗೆ ರಿಟರ್ನ್ಸ್ ಸಿಗುತ್ತೆ. ಅಂದರೆ ಇದು ಇಂಟ್ರೆಸ್ಟ್ ರೇಟ್ ಅನ್ನೋದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಲ್ಲ. ಅಂದರೆ ಲೈಕ್ ಕೆಲವು ಮ್ಯೂಚುವಲ್ ಫಂಡ್ಸಲ್ಲಿ ನಾವು ಹಣ ಹೂಡಿಕೆ ಮಾಡಿದಾಗ ಅಕಾರ್ಡಿಂಗ್ ಟು ಮಾರ್ಕೆಟ್ ಅಲ್ಲಿ ಏನು ಏರುಪೇರುಗಳು ಏನಾಗುತ್ತೆ ಅದ್ರ ಮೇಲೆ ನಮಗೆ ಅದು ಎಷ್ಟು ರಿಟರ್ನ್ಸ್ ಬರುತ್ತೆ ಅನ್ನೋದು ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ. ಬಟ್ ಇದರಲ್ಲಿ ಮಾರ್ಕೆಟ್ ವ್ಯಾಲ್ಯೂಸ್ ಏನಿದ್ರು ಕೂಡ ಆ ಇನ್ಫ್ಲೇಷನ್, ಡಿಫ್ಲೇಷನ್ ಇದನ್ನೆಲ್ಲ ಅದು ಅಷ್ಟು ಎಫೆಕ್ಟ್ ಆಗಲ್ಲ ಇದರಲ್ಲಿ. ಸಮ್ ಕಾನ್ಸ್ಟೆಂಟ್ ಇಂಟ್ರೆಸ್ಟ್ ರೇಟ್ ಅನ್ನೋದು ಇದರಲ್ಲಿ ಸರ್ಕಾರದಿಂದ ಹಾಕಿ ಕೊಡ್ತಾರೆ ನಮಗೆ. ಸೊ ಅದೊಂದು ಅಡ್ವಾಂಟೇಜು. ಆ್ಯಂಡ್ ತೆರಿಗೆ ಏನು ಕಟ್ಟೋ ಅವಶ್ಯಕತೆ ಇರಲ್ಲ. ನೀವು ಯಾರು ಟ್ಯಾಕ್ಸ್ ಬೆನಿಫಿಟ್ಸ್ ತಗೋಬೇಕು ಅಂದ್ಕೊಂಡಿರ್ತೀರ ಅವರು ಈ ಪ್ಲ್ಯಾನ್ನ ಉಪಯೋಗಿಸ್ಕೋಬೋದು. ಆ್ಯಂಡ್ ಯಾರು ಮಧ್ಯಮ ವರ್ಗದ ಕುಟುಂಬಗಳಿರುತ್ತೆ, ಈಗ ವ್ಯಾಪಾರಸ್ಥರು ಅಥವಾ ಮಕ್ಕಳ ಭವಿಷ್ಯಕ್ಕಾಗಿ ಯಾರಾದರೂ ಹೂಡಿಕೆ ಮಾಡಿ ಇಟ್ಕೋಬೇಕು, ಒಂದು ಲಂಸಮ್ ಅಮೌಂಟ್ ಇಷ್ಟು ವರ್ಷಗಳಾದಮೇಲೆ ಬರಬೇಕು, ಈ ಥರ ಆಲೋಚನೆಯಲ್ಲಿ ಯಾರು ಇರ್ತೀರ ಅವರಿಗೆ ಇದು ಒಂದು ಸ್ವಲ್ಪ ಬೆಸ್ಟ್ ಪ್ಲ್ಯಾನ್ ಅಂತ ನಾನು ಹೇಳ್ತೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ನಾವು ಓವರ್ ವ್ಯೂನ ತಿಳ್ಕೊಳ್ಳೋಣ. ಆ್ಯಂಡ್ ಇದಕ್ಕೂ ಮುಂಚೆ ಈ ಇನ್ಫಾರ್ಮೇಷನ್ ನಾನು ಹೇಳಲಿಕ್ಕೆ ನಾನು ರೆಫರ್ ಮಾಡಿರೋಂಥ ಸೋರ್ಸ್ ಏನಂದರೆ PIB ಅಂತ ಬರುತ್ತೆ, ಅಂದರೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ, ಅದು ಭಾರತ ಸರ್ಕಾರದ್ದು. ಅದು ಒಂದು ನೀವು ಬೇಕಾದ್ರೆ ಅದರಲ್ಲಿ ಚೆಕ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು Indian post office website. So ಈ ಎರಡು ಸೋರ್ಸಲ್ಲಿ ನಾನು ಇದನ್ನು ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸರ್ಕಾರ ಇದಕ್ಕೆ ಎಂಕರೇಜ್ ಮಾಡಲಿಕ್ಕೆ ಒಂದು ಮುಖ್ಯ ಉದ್ದೇಶ ಅಂದರೆ ಜನರಲ್ಲಿ ಉಳಿತಾಯ ಅನ್ನೋ ಒಂದು ಕಾನ್ಸೆಪ್ಟ್ನ ಪ್ರೋತ್ಸಾಹ ಮಾಡಲಿಕ್ಕೆ ಅಷ್ಟೇ. ಅಂದರೆ ಜನರಲ್ಲಿ ಅದನ್ನು ಅವೇರ್ನೆಸ್ ಬೆಳೆಸಬೇಕು. Some amount, lump sum amount ಇಷ್ಟು ಬರುತ್ತೆ, ಈ ಥರ ಗ್ಯಾರಂಟಿ ಭಾರತ ಸರ್ಕಾರ ಇದೆ, ಈ ರೀತಿ. ಸೊ ಉಳಿತಾಯ ಅನ್ನೋದು ಜನರಲ್ಲಿ ಅವೇರ್ನೆಸ್ ಜಾಸ್ತಿ ಬೆಳೆಯುತ್ತೆ ಅಂತ. ಆ್ಯಂಡ್ ಒಂದು ನಮ್ಮ ಭವಿಷ್ಯಕ್ಕೆ ಒಂದು ಭದ್ರತೆ ರೀತಿ ಅಷ್ಟೇ ಇದು. ಒಂದು amount, lump sum amount ಒಂದು ಕಡೆ ನಮ್ಮದು ಸೇವ್ ಆಗ್ತಿದೆ ಅಂದರೆ ಒಂದು ಭವಿಷ್ಯಕ್ಕೆ ಒಂದು ಭದ್ರತೆ ಅನ್ನೋದು, ಅಂದರೆ ಸೆಕ್ಯೂರಿಟಿ ಫೀಲಿಂಗ್ ಅನ್ನೋದು ನಮಗಿರುತ್ತೆ. ಆ್ಯಂಡ್ ನಮ್ಮ ಮಕ್ಕಳ ಭವಿಷ್ಯಕ್ಕಾಗ್ಬೋದು, ಅಥವಾ ನೀವು ಯಾವುದಕ್ಕೋಸ್ಕರ ಆ ಅಮೌಂಟ್ನ ಕೂಡಿಡ್ತಿರ್ತೀರ, ಸೊ ಅದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ ಏನು ಹೇಳಿದ್ವಿ ಅಂದರೆ ಸಾರ್ವಜನಿಕ ಭವಿಷ್ಯ ನಿಧಿ. ಈ ಖಾತೆನ ನಾವು ಕೆಲವು ಪೋಸ್ಟ್ ಅಂದರೆ ಎಲ್ಲ ಪೋಸ್ಟ್ ಆಫೀಸಲ್ಲಿ ಆ್ಯಂಡ್ ಕೆಲವು ಬ್ಯಾಂಕ್ಸಲ್ಲಿ ನಾವು ಓಪನ್ ಮಾಡ್ಬೋದು. ಅರ್ಹತೆ ಏನು ಇದಕ್ಕೆ ಅಂದರೆ 18 ವರ್ಷ ಮೇಲ್ಪಟ್ಟವರಾಗಿರಬೇಕು, ಭಾರತೀಯ ಪ್ರಜೆ ಆಗಿರಬೇಕು, ಆ್ಯಂಡ್ ಮೈನರ್ ಆಗಿದ್ದರೆ ಅವರು ಮೈನರ್ ಅಕೌಂಟ್ ಅಂತ ಓಪನ್ ಮಾಡ್ಕೊ. ಆ್ಯಸ್ ಯೂಶುವಲ್ ನೀವು ಯಾವ ರೀತಿ ಬ್ಯಾಂಕ್ಸಲ್ಲೆಲ್ಲ ಅಕೌಂಟ್ಸ್ ಓಪನ್ ಮಾಡ್ತೀರಲ್ಲ, ಸೊ ಅದೇ ರೀತಿಯೇ ಇದರಲ್ಲೂ ಕೂಡ ವರ್ಕ್ ಆಗುತ್ತೆ. ಆ್ಯಂಡ್ ಒಬ್ಬ ವ್ಯಕ್ತಿ ಒಂದೇ PPF ಅಕೌಂಟ್ನ ಓಪನ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಈ ಎರಡನ್ನೂ ನೀವು ಗಮನದಲ್ಲಿಟ್ಕೊಳ್ಳಿ. ಜಂಟಿ ಖಾತೆಗೆ ಇಲ್ಲಿ ಅವಕಾಶ ಇಲ್ಲ. ಆ್ಯಂಡ್ ಒಬ್ಬ ವ್ಯಕ್ತಿ ಒಂದು ಹೆಸರಲ್ಲಿ ಒಂದೇ PPF account ಅಂತ ನಿಮಗೆ ಕೊಡ್ತಾರೆ. ಸೊ ಈ ಎರಡು ಅಂಶಗಳನ್ನ ನೀವು ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಇದರಲ್ಲಿ ಹೂಡಿಕೆ ಅಂತ ಬಂದರೆ ಒಂದು ಮಿನಿಮಮ್ ಅಮೌಂಟಿಂದ ಕೂಡ ಇದು ಸ್ಟಾರ್ಟ್ ಆಗುತ್ತೆ. ಅಂದರೆ 500 ರುಪೀಸ್ ಅಂದರೆ 500 ರೂಪಾಯಿಂದ ಮ್ಯಾಕ್ಸಿಮಮ್ ಅಮೌಂಟ್, ಗರಿಷ್ಠ ಅಮೌಂಟು 1,50,000ವರೆಗೂ ನಾವು ಇದರಲ್ಲಿ ಹೂಡಿಕೆ ಮಾಡ್ಬೋದು. ಅಂದರೆ ಪ್ರತಿ ವರ್ಷ 500 ರೂಪಾಯಿ ಕಟ್ಬೋದು, ಅಥವಾ ಮ್ಯಾಕ್ಸಿಮಮ್ ಅಮೌಂಟು 1,50,000 ಇಷ್ಟಿದೆ. ಈ ಮಾನದಂಡಗಳಲ್ಲಿ ನೀವು ಕಟ್ಟಬೇಕಾಗುತ್ತೆ. ಇದು ಒಂದು ಅಂದರೆ ಒಂದು ಸಣ್ಣ ಅಮೌಂಟಿಂದ ಹಿಡಿದು ಲಾರ್ಜ್ ಅಮೌಂಟ್ವರೆಗೂ ಕೂಡ ಇಲ್ಲಿ ಅವಕಾಶಗಳಿದೆ. ಆ್ಯಂಡ್ ಇದು ಮೋರ್ ಕ್ಲಾರಿಟಿಗೋಸ್ಕರ ನಾನು PPF ಕ್ಯಾಲ್ಕುಲೇಟರಲ್ಲಿ ಒಂದು ಸ್ವಲ್ಪ ಅಮೌಂಟ್ ಇಷ್ಟು ವರ್ಷಕ್ಕೆ ಅಂದರೆ 15 ವರ್ಷನೇ ಲೆಕ್ಕ ಹಾಕೋಣ. 500 ರೂಪಾಯಿ ಪ್ರತಿ ವರ್ಷ 500 ರೂಪಾಯಿ ಕಟ್ಟಿದ್ರೆ 15 ವರ್ಷದವರೆಗೂ ಎಷ್ಟು ಬರ್ಬೋದು ನಮಗೆ ಆಫ್ಟರ್ ರಿಟರ್ನ್ಸ್ ಅಂದರೆ ಮೆಚುರಿಟಿ ಅಮೌಂಟ್ ಎಷ್ಟು ಬರ್ಬೋದು ಅಂತ PPF ಕ್ಯಾಲ್ಕುಲೇಟ್ರಲ್ಲಿ ನಾನು ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ. ಅದೊಂದು ಸರಿ ಅಬ್ಸರ್ವ್ ಮಾಡಿ, ಸೊ that ನಿಮಗೊಂದು ಐಡಿಯಾ ಬರುತ್ತೆ ಎಷ್ಟು ಬರ್ಬೋದು ಇದರಲ್ಲಿ ಅಂತ. ನಂತರ ಹೋಗಿ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲಿ ಹೋಗಿ ಇದನ್ನು ನೀಟಾಗಿ ಇನ್ನೂ ಇನ್ಫಾರ್ಮೇಷನ್ ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಲಿಲ್ಲ ಅಂದರೆ ಅಲ್ಲಿ ಇನ್ನೂ ಏನಾದರೂ ನಿಮ್ಗೆ ಅನುಮಾನಗಳಿದ್ರೆ ಅಲ್ಲೋಗಿ ಕ್ಲಿಯರ್ ಮಾಡಿಕೊಂಡು ನೀವು ಈ ಖಾತೆನ ಓಪನ್ ಮಾಡ್ಕೋಬೋದು.
ನೋಡಿ, ಈಗ ಕೆಲವು ಅಮೌಂಟ್ ಅಂದರೆ ಒಂದು ಮಿನಿಮಮ್ ಅಮೌಂಟ್ ಇಷ್ಟು ಇಷ್ಟು ಅಂತ ಹಾಕಿ ಇಯರ್ಸ್ ಹಾಕಿ ಒಂದು ಕ್ಯಾಲ್ಕುಲೇಟ್ ಮಾಡೋಣ. ಫಸ್ಟ್ಗೆ ಒಂದು PPF calculator ಅಂತ ಗೂಗಲಲ್ಲಿ ನೀವು ಹೊಡೆದ್ರೆ ಬಂದ್ಬಿಡುತ್ತೆ ಅದು. ಫಸ್ಟ್ ಯಾವುದಿದ್ರೆ ಅದನ್ನೇ ಕ್ಲಿಕ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಸಪೋಸ್ ಒಂದು 5,000 ಪರ್ ಇಯರ್ ಹಾಕ್ತೀವಿ ಅಂದ್ಕೊಳ್ಳಿ ನಾವು. 5,000 ಇಲ್ಲಿ ಎಂಟ್ರಿ ಮಾಡಿದ್ರೆ ಎಷ್ಟು ಮಿನಿಮಮ್ ಅಂದರೆ 15 ಇಯರ್ಸ್ ನಾವು ಇಡಬೇಕಲ್ವ ಹೂಡಿಕೆ ಅನ್ನೋದು. ಸೊ 15 ಇಯರ್ಸ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಿ, ಇಲ್ಲಿ investment ಅಮೌಂಟು ಅಂದರೆ ನೀವು 75,000 ಕಟ್ಟಿರ್ತೀರ. 5,000 ನೀವು ಇಯರ್ಲಿ investment ಮಾಡೋದಾದರೆ ಟೋಟಲ್ ಇಂಟ್ರೆಸ್ಟು 60,607 ರೂಪಾಯಿ ಬರುತ್ತೆ. ಮೆಚುರಿಟಿ ವ್ಯಾಲ್ಯೂ ಬಂದ್ಬಿಟ್ಟು 1,35,607 ರೂಪಾಯಿ ನಿಮ್ಮ ಇದಕ್ಕೆ ಬರುತ್ತೆ. ಸೊ ಈ ರೀತಿ ಇದರಲ್ಲಿ ನೀವು ಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಮೆಚುರಿಟಿ ಅಮೌಂಟ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ಇಲ್ಲ 10,000 ಶಕ್ತಿ ಇದೆ ನಮಗೆ ಮಂತ್ಲಿ ಕಟ್ಟೋಕ್ಕೆ ಅನ್ನೋದಾದರೆ ಈ ಥರ ಇರುತ್ತೆ ನೋಡಿ. investment ಅಮೌಂಟ್ ನಿಮ್ಮದು 1,50,000 ಇರುತ್ತೆ. ಅದಕ್ಕೆ ಬಡ್ಡಿ ದರ 1,21,214 ರೂಪಾಯಿ ಬಡ್ಡಿ ದರ ಆಗಿರುತ್ತೆ ನಿಮಗೆ. 7.1%ಅಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಪ್ರೆಸೆಂಟ್ ರೇಟಲ್ಲಿರೋದು. ಆ್ಯಂಡ್ ಮೆಚುರಿಟಿ ಅಮೌಂಟು 2,71,214 ರೂಪಾಯಿ ಬರುತ್ತೆ. ಈ ಥರ ಮ್ಯಾಕ್ಸಿಮಮ್ ಅಮೌಂಟ್ ಎಷ್ಟಿದೆ ನಮಗೆ? 1,50,000 ಅವಕಾಶ ಇದೆ ಅಲ್ವಾ ಈಗ. ಸೊ ಆ ಥರ ಅದಕ್ಕೆ ಎಷ್ಟು ಬರ್ಬೋದು ಅಮೌಂಟ್ ಅಂತ ನೋಡೋಣ ನಾವು. ನೋಡಿ, 40,68,209 ರೂಪಾಯಿ ನಿಮಗೆ ಮೆಚುರಿಟಿ ಅಮೌಂಟ್ ಅಂತ ಬರುತ್ತೆ. 1,50,000 ನೀವು ಇಯರ್ಲಿ investment ಮಾಡಿದ್ರೆ ಇಷ್ಟು ಅಮೌಂಟು ನಿಮಗೆ ಆ ಸಮಯದಲ್ಲಿ ಮೆಚುರಿಟಿ ಆಗುತ್ತಲ್ಲ 15 ಇಯರ್ಸು, ಆ ಸಮಯದಲ್ಲಿ ಬರುತ್ತೆ. ಅಥವಾ ಇದನ್ನೇ ಎಕ್ಸ್ಟೆನ್ಷನ್ ಮಾಡ್ಕೊತೀವಿ 20 ಇಯರ್ಸ್ಗೆ ಅಂದರೆ ಅದು ಚೇಂಜಸ್ ಆಗುತ್ತೆ, 66,58,288 ಈ ಥರ. ಡಿಪೆಂಡ್ಸ್ ನೀವು ಎಷ್ಟು ಅಮೌಂಟ್ನ ಹಾಕಬೇಕು ಅಂದ್ಕೊಂಡಿದ್ದೀರಾ, ಎಷ್ಟು ಶಕ್ತಿ ಇದೆ ನಿಮಗೆ, ಅದಕ್ಕೆ ಅನುಕೂಲತೆಗಳಾಗಿ. ಇದರಲ್ಲಿ ಒಂದು ಸರಿ ಗೂಗಲಲ್ಲಿ ಚೆಕ್ ಮಾಡಿ, PPF calculator ಅಂತ ಹಾಕಿ, ಇಲ್ಲಿ ಇಯರ್ಲಿ investment ಎಷ್ಟು ಅಮೌಂಟ್ ಅಂತ ಹಾಕಿ, ಟೈಮ್ ಪೀರಿಯಡು ಮಿನಿಮಮ್ 15 ಇಯರ್ಸು, ನೀವು 5 ಇಯರ್ಸ್ ಹೆಚ್ಚಿಗೆ ಮಾಡ್ಕೋಬೋದು, ಅಥವಾ 20 ಇಯರ್ಸು, 25 ಇಯರ್ಸು ಈ ಥರ. ಸೊ ಇದರಲ್ಲಿ ನಿಮಗೆ ಬಂದ್ಬಿಡುತ್ತೆ ಎಷ್ಟು ಅಮೌಂಟ್ ನಿಮಗೆ ನೆಕ್ಸ್ಟ್ ಮೆಚುರಿಟಿ ಆಗುತ್ತೆ, ಅಮೌಂಟ್ ನಿಮಗೆ ಎಷ್ಟು ಕೈ ಸೇರುತ್ತೆ ಅಂತ. ಸೊ ಇದು ಕ್ಯಾಲ್ಕುಲೇಷನ್ಸು.
ಆ್ಯಂಡ್ ಇದು ಕಡ್ಡಾಯವಾಗಿ 15 ವರ್ಷಗಳ ಖಾತೆ ಆಗಿರುತ್ತೆ. ಅಂದರೆ ಇವತ್ತಿಂದ ನೀವು ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ 15 ಇಯರ್ಸ್ವರೆಗೂ ನೀವು ಡೆಪಾಸಿಟ್ ಮಾಡ್ತಿರ್ಬೇಕಾಗುತ್ತೆ. ನೆಕ್ಸ್ಟ್ ಏನಾದರೂ ನಿಮ್ಗೆ ಇನ್ನೂ ಬೇಕು ಅಂದರೆ ಎಕ್ಸ್ಟೆಂಡ್, ಈ ಪ್ಲ್ಯಾನ್ ನಮ್ಗೆ ಇಷ್ಟ ಆಗಿದೆ, ಚೆನ್ನಾಗಿದೆ ಆ್ಯಂಡ್ ಅನುಕೂಲ ಆಗಿದೆ ನಮಗೆ ಅನ್ಸೋರು ನೆಕ್ಸ್ಟ್ 5 ಇಯರ್ಸ್ಗೆ ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು. ಅಂದರೆ ಈಗ 15 ವರ್ಷ ಫಸ್ಟ್ ಮಾಡಿಸಿರ್ತೀರಾ, ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಕಂದ್ರೆ ಮತ್ತೆ 5 ಇಯರ್ಸ್ ಆ್ಯಡ್ ಮಾಡ್ಕೋಬೋದು, ಅಂದರೆ 20 ವರ್ಷಕ್ಕೆ ಆ್ಯಡ್ ಮಾಡ್ಕೋಬೋದು. ಮತ್ತೆ ಇನ್ನೂ ಎಕ್ಸ್ಟೆನ್ಷನ್ ಬೇಕನ್ಸಿದ್ರೆ ನಿಮಗೆ ನೆಕ್ಸ್ಟ್ 5 ಇಯರ್ಸಿಗೆ ಆ್ಯಡ್ ಮಾಡ್ಕೋಬೋದು. ಅಂದರೆ ಈ ಥರ 5 ಇಯರ್ಸ್ನ ನೀವು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಅಟ್ ಸ್ಟಾರ್ಟಿಂಗ್ ಅಲ್ಲಿ 15 ಇಯರ್ಸ್ ಅನ್ನೋದು ಮ್ಯಾಂಡೇಟ್ರಿ ಆಗಿರುತ್ತೆ ಇದರಲ್ಲಿ. ಆ್ಯಂಡ್ ಇದರಲ್ಲಿ ಬಡ್ಡಿ ದರಗಳು ಯಾವ ರೀತಿ ಹಾಕ್ಕೊಡ್ತಾರೆ ಅಂದರೆ ನಮಗೆ ಈಗ ಪ್ರೆಸೆಂಟ್ 7.1% ಇದೆ ಸದ್ಯದಲ್ಲಿ. ಆ್ಯಂಡ್ ಪ್ರತಿ 3 ತಿಂಗಳಿಗೊಂದ್ಸರಿ ಭಾರತ ಸರ್ಕಾರ ಇದನ್ನು ಏರುಪೇರು ಮಾಡ್ತಿರುತ್ತೆ. ಬಟ್ ಅಷ್ಟೊಂದೆಲ್ಲ ಜಾಸ್ತಿ ವೇರಿಯೇಷನ್ಸ್ ಇರಲ್ಲ. ಆಲ್ಮೋಸ್ಟ್ FD amounts ಅಂತ ಇಡ್ತೀವಲ್ಲ ಬ್ಯಾಂಕಲ್ಲಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ ಈ PPF ಅನ್ನೋ ಖಾತೆಯಲ್ಲಿ ನೀವು ಹೂಡಿಕೆ ಮಾಡಿದಾಗ. ಇದರಲ್ಲಿ ಬರೋ ಬಡ್ಡಿ ದರ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಯಾಕಂದರೆ ಇದು ಏನು ಮಾರ್ಕೆಟ್ ಇದಕ್ಕೆಲ್ಲ ಏನು ಪ್ರಭಾವಿತ ಆಗಿರಲ್ಲ, ಅಂದರೆ ಅಲ್ಲಿ ನಡೆಯೋ ಸಿನಾರಿಯೋಸ್ಗೆ ಆ ಸಿಚುಯೇಷನ್ಸ್ಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇರಲ್ಲ. ಸೊ ಬಡ್ಡಿ ದರದಲ್ಲಿ ಅಷ್ಟೊಂದು ಏರುಪೇರುಗಳೇನು ಆಗಲ್ಲ. ಒಂದು 7.1%ಇಂದ 8 ಈ ಥರ ವೇರಿಯೇಷನ್ಸ್ ಆಗ್ತಿರುತ್ತೆ. ಎವ್ರಿ 3 ಮಂತ್ಸ್ಗೊಂದ್ಸರಿ ಇದನ್ನು ಪರಿಶೀಲನೆ ಮಾಡಿ ಏರುಪೇರು ಆಗ್ತಿರುತ್ತೆ ಅಷ್ಟೇ. ಬಟ್ ಸ್ಲೈಟ್ ಡಿಫ್ರೆನ್ಸಸ್ ಇರುತ್ತೆ ಇದರಲ್ಲಿ. ಸೊ ನಮಗೆ ಒಂದು ಭರವಸೆ ಅಷ್ಟೇ ಇದು, ಓಕೆ ಒಳ್ಳೆ ರಿಟರ್ನ್ಸ್ ಬರುತ್ತೆ ಅನ್ನೋದು. ಆ್ಯಂಡ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನೀವು ಒಂದು 15 ವರ್ಷ ಅಂತ ಕಟ್ತಿರ್ತೀರಲ್ವ, ಅದರಲ್ಲಿ ಭಾಗಶಃ ಅಮೌಂಟ್ ಅಂದರೆ ಪಾರ್ಷಿಯಲ್ ಆಗಿ ಸ್ವಲ್ಪ ಅಮೌಂಟ್ನ ನೀವು ವಿತ್ಡ್ರಾ ಮಾಡ್ಕೋಬೋದು. ಏನಕ್ಕೆ ಅಂದರೆ ಶಿಕ್ಷಣ, ಆರೋಗ್ಯ ಮತ್ತಿತರೆ ಏನಾದರೂ ತುರ್ತು ಪರಿಸ್ಥಿತಿಗಳೇನಾದರೂ ಕ್ರಿಯೇಟ್ ಆದಾಗ ಆ ಅಮೌಂಟ್ನ ನೀವು ವಿತ್ಡ್ರಾ ಮಾಡ್ಕೋಬೋದು. ಪಾರ್ಷಿಯಲ್ ಅಮೌಂಟ್ ಅಂದರೆ ಇಷ್ಟು ಸ್ವಲ್ಪ ಅಮೌಂಟ್ ಇಷ್ಟರಲ್ಲಿ ಇದೆ, ಈ ಎಷ್ಟು ಕಟ್ಟಿದ್ದೀವಿ, ಸೊ ಇಷ್ಟು ನಾವು ತಗೋಬೋದು ಅನ್ನೋ ರೀತಿ. ಆಫ್ಟರ್ 7 ಇಯರ್ಸು ಅಂದರೆ 7 ವರ್ಷದ ನಂತರ ನೀವು ಏನು ಅಮೌಂಟ್ ಕಟ್ಟಿರ್ತೀರ, ಆ 7 ವರ್ಷದ ನಂತರ ನೀವು ಅದನ್ನು ಸ್ವಲ್ಪ ಪಾರ್ಷಿಯಲ್ ಅಮೌಂಟ್ನ ವಿತ್ಡ್ರಾ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ ರೀಸನ್ಸು, ಶಿಕ್ಷಣ, ಆರೋಗ್ಯ ಅಥವಾ ಎನಿ ಎಮರ್ಜೆನ್ಸಿ ಸಿಚುಯೇಷನ್ಸ್ ನಿಮ್ಮ ಇದರಲ್ಲಿ ಕ್ರಿಯೇಟ್ ಆದಾಗ ಅವರು ನೀವು ಅದರಲ್ಲಿ ನೀವು ವಿತ್ಡ್ರಾ ಮಾಡ್ಕೋಬೋದು. ಇದೊಂದು ಆಪ್ಷನ್ ಇದೆ ಇದರಲ್ಲಿ. ಆ್ಯಂಡ್ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, PPF ಇದ್ರ ಮೇಲೆ ಒಂದು ಬಾಂಡ್ ರೀತಿ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಉಪಯೋಗಿಸ್ಕೊಂಡು ನೀವು ಕೆಲವು ಕಡೆ ಎಲ್ಲಾದರೂ ಸಾಲ ಅಂತ ತಗೋಬೋದು. ಇಂತಿಷ್ಟು ಬಡ್ಡಿ ದರಕ್ಕೆ ಅಂತ ಹೇಳ್ಬಿಟ್ಟು ಸಾಲನ ಪ್ರೊವೈಡ್ ಮಾಡ್ತಾರೆ. ಲೈಕ್ ಈಗ ಸರ್ಕಾರಿ ಕೆಲಸದಲ್ಲಿರೋರಿಗೆ KJD bond ಅಂತ ಕೊಡ್ತಾರೆ ನೋಡಿ, ಅದನ್ನ ಉಪಯೋಗಿಸ್ಕೊಂಡು ಸಾಲ ಎಲ್ಲ ಪಡ್ಕೊಂತಾರಲ್ಲ, ಅದೇ ರೀತಿ ಇದು ಕೂಡ ವರ್ಕ್ ಆಗುತ್ತೆ. ಬಟ್ ಇದು 3 ಇಯರ್ಸಿಂದ 6 ಇಯರ್ಸ್ ಅಂದರೆ ಬಾಂಡ್ ಅದು ಇದೇನಿರುತ್ತೆ ಟೈಮಿಂಗು 3 ಇಯರ್ಸಿಂದ 6 ಇಯರ್ಸಲ್ಲಿ ಇರಬೇಕು. ಈ ಟರ್ಮಲ್ಲಿ ನೀವು ಸಾಲನ ಪಡ್ಕೋಬೋದು. ಆ್ಯಂಡ್ ಇದರಲ್ಲಿ ಗಮನಿಸಬೇಕಾಗಿರೋ ಅಂಶಗಳೇನೆಂದರೆ, ಇದು ದೀರ್ಘಾವಧಿ ಹೂಡಿಕೆ ಪ್ಲಾನ್ ಅಂತ ಹೇಳ್ತೀವಲ್ಲ, ಅಂದರೆ ಈಗ ತಕ್ಷಣಕ್ಕೆ ಯಾರಿಗಾದ್ರೂ ಅಮೌಂಟ್ ಬೇಕಿರುತ್ತೆ, ಇಷ್ಟು ರಿಟರ್ನ್ಸ್ ಬಂದರೆ ಸಾಕಪ್ಪ ನಮಗೆ ಅಂತ ಕೆಲವು ಕಡೆ ಇರುತ್ತೆ. ಇಷ್ಟು 1 2 3 ಇಯರ್ಸ್ ಇಡೀ ನಿಮ್ಗೆ ಅಮೌಂಟ್ ಡಬಲ್ ಆಗುತ್ತೆ, 1 ಲ್ಯಾಕ್ ಇಡೀ 2 ಲ್ಯಾಕ್ಸ್ ಆಗೋಗುತ್ತೆ, ಈ ಥರ ಎಲ್ಲ ಇರುತ್ತೆ. ಕೆಲವು ಕಡೆ ಕೇಳಿರ್ತೀರ. ಸೊ ಆ ರೀತಿ ಇದರಲ್ಲಿ ಅವಕಾಶ ಇಲ್ಲ. ದೀರ್ಘಾವಧಿ ಉಳಿತಾಯ ಅನ್ನೋದು ಇದರಲ್ಲಿ ಆಗೋದು. ತಕ್ಷಣಕ್ಕೆ ಯಾರಿಗೆ ಇನ್ನೇನು ಅಮೌಂಟ್ ಬೇಕಾಗಿರುತ್ತೆ ಅವ್ರಿಗೆ ಈ ಪ್ಲ್ಯಾನ್ ಯೂಸ್ ಆಗಲ್ಲ ಇದು ಬಂದು. ಆ್ಯಂಡ್ ಇದರಲ್ಲಿ ಒಂದು ಮ್ಯಾಕ್ಸಿಮಮ್ ಅಮೌಂಟ್ ಅನ್ನೋದು 1.5 ಲಕ್ಷ ಅಷ್ಟೇ ಇರೋದು. ಇನ್ನೂ ಜಾಸ್ತಿ ಹೂಡಿಕೆ ಮಾಡೋ ಶಕ್ತಿ ಇರೋರು ಅಥವಾ ಬೇರೆ ಕಡೆ ಅಂದರೆ ಬೇರೆ ಕಡೆ ನಮಗೆ ಇಡಲಿಕ್ಕೆ ಗ್ಯಾರಂಟಿ ಇಲ್ಲ, ಬಟ್ ಇದು ಇನ್ನೂ ಸ್ವಲ್ಪ ಇನ್ನೂ ಮ್ಯಾಕ್ಸಿಮಮ್ ಅಮೌಂಟ್ ಜಾಸ್ತಿ ಇದ್ದರೆ ಚೆನ್ನಾಗಿರೋದು. ಸೊ ಇಲ್ಲೇ ನಮಗೆ ಸೇವ್ ಆಗ್ತಿತ್ತು ಅಮೌಂಟ್ ಅಂದ್ಕೊಳ್ಳೋರಿಗೆ ಇದು ಯೂಸ್ ಆಗಲ್ಲ. ಸೊ ಒಂದು ಆ್ಯಂಡ್ 15 ವರ್ಷ ಒಂದು ಕಡೆ ನಮ್ಮ ಅಮೌಂಟ್ ಲಾಕ್ ಆಗಿರುತ್ತೆ. ಸೊ ಇದೊಂದು ಅಂದರೆ ಇದೊಂದು ಭವಿಷ್ಯಕ್ಕೋಸ್ಕರನೇ ನಾವು ಮಾಡ್ಕೊಳ್ಳೋಂಥ ಹೂಡಿಕೆ ಅಲ್ವಾ. ಸೊ ಅಲ್ಲಿ ಮಿನಿಮಮ್ 15 ಇಯರ್ಸ್ ಅಂತೂ ನಾವು ವೇಟ್ ಮಾಡಲೇಬೇಕಾಗುತ್ತೆ. ತಕ್ಷಣಕ್ಕೆ ನಮ್ಮ ಕೈ ಸೇರಲ್ಲ ಅಷ್ಟೇ ಅಮೌಂಟು. ಬಟ್ ಇದಕ್ಕೆ ಭರವಸೆ ಅನ್ನೋದು ಭಾರತ ಸರ್ಕಾರ. ಸೊ ನೆಮ್ಮದಿಯಾಗಿ ಇದ್ರಲ್ಲಿ ನಾವು ಕಟ್ಬೋದು, ಅದು ನಮ್ಮ ಹಣಕ್ಕೆಲ್ಲೂ ಮೋಸ ಆಗಲ್ಲ ಅನ್ನೋದು ಅದಂತೂ ಗ್ಯಾರಂಟಿ. ಆ್ಯಂಡ್ ಇದು post office PPF ಅಲ್ಲಿ ಒಂದು ಅಡ್ವಾಂಟೇಜಸ್ ಏನಂದರೆ, ಸರ್ಕಾರದ ಭರವಸೆ ಇರುತ್ತೆ, 100% ಗ್ಯಾರಂಟಿ ಇರುತ್ತೆ ನಮ್ಮ ಅಮೌಂಟಿಗೆ. ಆ್ಯಂಡ್ ಒಳ್ಳೆ ತೆರಿಗೆ ಸಿಗುತ್ತೆ, ತೆರಿಗೆ ಸಾರಿ ಬಡ್ಡಿ ದರ ಸಿಗುತ್ತೆ ನಮಗೆ. ಆ್ಯಂಡ್ ತೆರಿಗೆ ಮುಕ್ತ. ಆ್ಯಂಡ್ ಇವಾಗೇ ಅಲ್ಲ, ಇವಾಗ ಏನು ಕಟ್ತಿರ್ತೀರ ಅದಕ್ಕೂ ನೀವು ತೆರಿಗೆ ಅಂದರೆ ಟ್ಯಾಕ್ಸ್ ಬೆನಿಫಿಟ್ಸ್ ಸಿಗುತ್ತೆ ನಿಮಗೆ. ಆ್ಯಂಡ್ ಆಫ್ಟರ್ ಮೆಚುರಿಟಿ ಅಮೌಂಟ್ ಬರುತ್ತಲ್ಲ, ಅಂದರೆ 15 ವರ್ಷ ಆದಮೇಲೆ ಅಥವಾ 20 ವರ್ಷಕ್ಕೆ ನೀವು ಹೂಡಿಕೆ ಮಾಡಿದರೆ ಈ ಥರ ಆಮೇಲೆ ತೊಗೊತಿರಲ್ಲ ಮೆಚುರಿಟಿ ಅಮೌಂಟ್ಗೂ ಕೂಡ ನಿಮಗೆ ಟ್ಯಾಕ್ಸ್ ಫ್ರೀ ಇರುತ್ತೆ. ಅಲ್ಲೂ ಕೂಡ ನೀವು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಸೊ ಇದೊಂದು ಅಡ್ವಾಂಟೇಜು. ಆ್ಯಂಡ್ ಸಣ್ಣ ಮೊತ್ತದಿಂದನೇ ಸ್ಟಾರ್ಟ್ ಮಾಡ್ಬೋದು. ಹೇಳಿದ್ನಲ್ಲ, ಮಿನಿಮಮ್ ಅಂದರೆ ಒಂದು 500 ರುಪೀಸ್, 500 ರೂಪಾಯಿಂದನೂ ಒಂದು ಉಳಿತಾಯ ಅನ್ನೋದು ನೀವು ಮಾಡ್ಬೋದು. ಸೊ ಇದೊಂದು ಅಡ್ವಾಂಟೇಜ್ ಇರುತ್ತೆ ಇದರಲ್ಲಿ. ಆ್ಯಂಡ್ ಮಕ್ಕಳ ಭವಿಷ್ಯಕ್ಕಾಗಿ ಅಥವಾ ಯಾರಾದರೂ ನಿವೃತ್ತಿ ಆದಮೇಲೆ, ಅಂದರೆ ಆಫ್ಟರ್ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ಸ್ ಯಾರಿಗಾದ್ರೂ ಇದ್ದರೆ, ಅಂದರೆ ಈಗ ವರ್ಕಿಂಗಲ್ಲಿ ಇರ್ತಾರೆ, ಒಂದಿಷ್ಟು ಅಮೌಂಟ್ ಅಂತ ಇಲ್ಲಿ ಹೂಡಿಕೆ ಮಾಡಿದ್ರೆ ಆವಾಗ ನಮಗೆ ಒಂದು ಆಸರೆ ಆಗುತ್ತೆ ಅಂತ ಯಾರು ಅಂದ್ಕೊತಾರೆ ಅವರಿಗೆ ಇದೊಂದು ಒಳ್ಳೆ ಪ್ಲ್ಯಾನ್ ಅಂತ ನನ್ನ ಅನಿಸಿಕೆ ಇದು. ಸೊ ಉಳಿತಾಯದ ಬಗ್ಗೆ ಯೋಚನೆ ಮಾಡಿ. ಇವತ್ತು ಸ್ವಲ್ಪ ಮಟ್ಟದ ಅಂದರೆ ಎಷ್ಟು ಅಮೌಂಟ್ ಸ್ಪೆಂಡ್ ಮಾಡ್ತೀರಾ ಅದು ನಿಮ್ಮ ಭವಿಷ್ಯಕ್ಕೆ ಆಸರೆ ಆಗಿರ್ಬೋದು ನಾಳೆ ದಿನ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆ್ಯಂಡ್ ಇದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ನಿಮ್ಮ ಹತ್ತಿರದ ಒಂದು ಅಂಚೆ ಕಚೇರಿ ಅಥವಾ ಪೋಸ್ಟ್ ಆಫೀಸ್ಗೆ ನೀವು ವಿಸಿಟ್ ಮಾಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ನಾವು ದುಡಿಯೋದು ಎಷ್ಟು ಮುಖ್ಯನೋ ಅದರಲ್ಲಿ ಎಷ್ಟು ಪ್ರಮಾಣ ನಾವು ಉಳಿತಾಯ ಮಾಡ್ತಿದ್ದೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅದೇ ಅದು ನಮ್ಮ ಭವಿಷ್ಯಕ್ಕೆ ಆಸರೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಇದೇ ರೀತಿ ವಿಡಿಯೋ ಜೊತೆ ಮತ್ತೆ ಮೀಟ್ ಆಗೋಣ. Thank you so much.